ಶುರು ಮಾಡೋಣ. ಹಾಂ, let's go. Happy birthday to you, happy birthday to you, happy birthday to you dear Latha, happy birthday to you,
Happy birthday to you, happy birthday to you, happy birthday to you Latha, happy birthday to you.
happy birthday to you, happy birthday to you, happy birthday to you Latha, happy birthday to you.
Wow, ಎಷ್ಟು ಚಂದಾಗಿ ಅರೇಂಜ್ಮೆಂಟ್ ಮಾಡಿದ್ದೀರಿ, ಸೂಪರ್ ಆಗೈತೆ.
ಅವರಿಬ್ಬರು ಮನ್ಸು ಬಿಚ್ಚಿ ಮಾತಾಡ್ಕೊಳ್ಳಿ, ನಾವು ಸೈಡ್ಗೆ ಹೋಗೋಣ.
ಹ್ಞೂ ಸರ್, ಹೋಗದ.
ಲತಾ, ಹೇಗನ್ನಿಸ್ತು ಪಾರ್ಟಿ?
ಹಾಂ, ನಿಜವಾಗ್ಲೂ ಇದು ಕನ್ಸ ನನ್ಸ ನನಗೆ ಒಂದು ಅರ್ಥ ಆಯ್ತಾ ಇಲ್ಲ. ಈ ಥರ ನನ್ನ ಜೀವನದಲ್ಲಿ ಬರ್ತಡೇ ಆಚರಿಸ್ಕೊತೀನಿ ಅಂತಲೇ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಅಯ್ಯಪ್ಪ, ಈ ಸರ್ಪ್ರೈಸ್ ನಾನು ನಂಬೋಕೆ ಅಸಾಧ್ಯ. ಇಷ್ಟೊಂದು ಗ್ರ್ಯಾಂಡಾಗಿ ನೀವು ಅರೇಂಜ್ ಮಾಡ್ತೀರ ಅಂತ ನನ್ನ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ತುಂಬ thanks sir.
ನೋಡಿ ಲತಾ, ನಾನು ನಿಜಕ್ಕೂ ನಿಮ್ಮ ಬರ್ತಡೇ ಆಚರಿಸಲಿಕ್ಕೆ ಪುಣ್ಯ ಮಾಡಿದ್ದೆ ನಾನು. ನಾನು ಎಷ್ಟು ಕನ್ಸ್ಕೊಂಡಿದ್ನೋ ಆ ಥರನೇ ಇದ್ದೀರ ನೀವು. ನನ್ನ ಕನಸಿನ ರಾಣಿ ನೀವು. ನೀವು ಖುಷಿಯಾಗಿದ್ದು ಬಿಟ್ಟರೆ ನನಗೆ ಇನ್ನೇನು ಬೇಕು ಲತಾ, ಇನ್ನೇನು ಬೇಕು Latha? Really really I love you. ಪ್ರಾಣಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಇಷ್ಟಪಡ್ತೀನಿ ನಾನು. I love you Latha, I love you. Please, ನೀವೇನು ಹೇಳೋದೇ ಇಲ್ವಲ್ಲ, ನಾನು ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀನಿ ಗೊತ್ತಾ ನಿಜವಾಗ್ಲೂ.
ನೋಡಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗೆ ಸ್ವಲ್ಪ ದಿನ ಟೈಮ್ ಕೊಡಿ. ನಾನು ನಿಜಕ್ಕೂ ತುಂಬ ಗೊಂದಲದಲ್ಲಿದ್ದೀನಿ.
ಏನು ಲತಾ, ನನ್ನ ಅರ್ಥನೇ ಮಾಡ್ಕೊಳ್ತಾ ಇಲ್ವಲ್ಲ, ಯಾಕೆ? ನನ್ನಿಂದ ಏನಾದರೂ ತೊಂದರೆ ಆಗಿದೆಯಾ? ಕೆಟ್ಟವನ ನಾನು? ಹೇಳಿ ಲತಾ, ಹೇಳಿ. ನಾನು ಎಷ್ಟೊಂದು ಇಷ್ಟಪಡ್ತೀನಿ, ಇದಕ್ಕಿಂತ ನಿಮಗೆ ಇನ್ನೂ ರಾಣಿ ಥರ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ. ನನ್ನ ಕನಸಿನ ರಾಣಿ ನೀವು, ಅದರಿಂದ ಹೇಳ್ತಾ ಇದ್ದೀನಿ ಲತಾ. ನೋಡಿ, ದಯವಿಟ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ, I love you Latha, I love you. ಹುಚ್ಚಾಗ್ಬಿಟ್ಟಿದ್ದೀನಿ ನಾನು. ನೋಡಿ, ನಿಮ್ಮ ಗಂಡ ನನಗಿಂತ ಚೆನ್ನಾಗಿ ನೋಡ್ಕೊತಾರ ನಿಮ್ಮನ್ನ? ಹೇಳಿ, ನಮಗಿಂತ ಚೆನ್ನಾಗಿ ನೋಡ್ಕೊಳ್ತಾರಾ?
ಯಾವುದೇ ಕಾರಣಕ್ಕೂ ಇಲ್ಲ ಬಿಡಿ. ಅವ್ರಿಗೆ ನಾನು ಬರ್ತಡೇ ಅನ್ನೋದೇ ಗೊತ್ತಿಲ್ಲ. ನಿಜಕ್ಕೂ ನೀವು ಈ ಥರ ಆಚರಿಸ್ತಾ ಇದ್ದೀರಿ, ನನ್ನ ಅದೃಷ್ಟ ಅಂತ ಅನ್ಕೋತೀನಿ.
ನೋಡಿ ಲತಾ, ನಿಜವಾಗ್ಲೂ ನಾನು ನಿಮ್ಗೆ ತುಂಬ ಇಷ್ಟಪಡ್ತೀನಿ ಲತಾ, ತುಂಬ ಇಷ್ಟಪಡ್ತೀನಿ. ನೀವು ಅರ್ಥ ಮಾಡ್ಕೊಳ್ಳಿ ಲತಾ, ಪ್ಲೀಸ್. ಇವತ್ತಾದರೂ ಹೇಳಿ, ನಾನು ಇಷ್ಟಪಡ್ತೀನಿ ಅಂತ ಹೇಳಿ ನೀವು. ತೊಂದರೆ ಆಯ್ತಾ ನಾವು ಎಂಟ್ರಿ ಕೊಟ್ಟಿದ್ದು? ಅಯ್ಯೋ ಸರ್, ಆ ಥರ ಏನಿಲ್ಲ, ನಾವೇನೂ ಆ ಥರ ಏನು ಮಾತಾಡ್ತಿರ್ಲಿಲ್ಲ. ನೋಡಿ, ಟೈಮ್ ಆಗುತ್ತೆ, ಮತ್ತೆ ಹೊರಡೋಣ. ಹಾಂ ಸರಿ ಸರ್, ಆಯಿತು, ಹೊರಡೋಣ. ನೋಡಮ್ಮ ಲತಾ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಇಷ್ಟಪಡ್ತಾನೆ ನಿನ್ನ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾನೆ. ಇಷ್ಟ ಇಲ್ಲ ಜೀವನ ಮಾಡೋದಕ್ಕಿಂತ ಇಷ್ಟ ಇರೋರ ಜೊತೆ ಜೀವನ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ ಅಲ್ವಾ? ನಿಮ್ಮ ಯಜಮಾನರ ಬಗ್ಗೆ ಗೊತ್ತಾಯ್ತು ನನಗೆ, ಕಮಲಮ್ಮವ್ರು ಎಲ್ಲ ಹೇಳಿದ್ದಾರೆ, ತುಂಬ ಸೋಂಬೇರಿ ಅಂತೆ. ಯಾವ ಥರ ಜೀವನ ಮಾಡ್ತೀಯಮ್ಮ? ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದೆಯಾ ನೀನು, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆಯಾ. ಯಾಕೆ ನೀನು ನಿನ್ನ ಜೀವನ ಹಾಳು ಮಾಡ್ಕೊಳ್ತಾ ಇದೆಯಾ? ನೋಡು, ಒಪ್ಕೋ ಇವನ್ನ, ಒಪ್ಕೊಂಡು ಆರಾಮಾಗಿ ಜೀವನದಲ್ಲಿ ತುಂಬ ಚೆನ್ನಾಗಿರ್ಬೋದು, ಅರ್ಥ ಮಾಡ್ಕೋ. ಓಕೆ?
ಹಾಂ ಹಾಂ ಸರಿ ಸರಿ.
ಸರಿ ಲತಾ, ನಾಳೆ ಮೀಟ್ ಮಾಡ್ತೀನಿ, ಸ್ವಲ್ಪ ಕೆಲಸ ಇದೆ, ಇವಾಗ ಹೋಗ್ತೀವಿ.
ಹ್ಞೂ, ನಾವು ಹೊರಡಬೇಕು, ನನಗೂ ಕೆಲಸ ಆಯ್ತು.
ಸರಿ Latha, once again happy birthday to you.
ಹ್ಞೂ, thank you.
Happy birthday Latha.
Thank you sir.
Kamalamma, ಬರಲ್ಲ ಮತ್ತೆ? ಅದೇ ನಾನು ಹೇಳಿದ್ನಲ್ಲ, ಅದ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡಿ.
ಹ್ಞೂ, ಆಯಿತು ಸರ್.
ಓಕೆ, ಬಾಯ್ ಲತಾ. ಮನೆಗೆ ತಲುಪಿದ ಮೇಲೆ ಫೋನ್ ಮಾಡಿ.
ಹ್ಞೂ ಸರ್, ಆಯಿತು, ಮಾಡ್ತೀನಿ.
ಬಾಯ್ ಕಮಲಮ್ಮ.
ಹಾಂ, ಬಾಯ್ ಸರ್. ಲತಾ, ಇದು ಏನು ಲತಾ ಇದು? ನಿಜಕ್ಕೂ ಇದು ಕನ್ಸ ಅನ್ಸ ಒಂದು ಅರ್ಥ ಆಯ್ತಿಲ್ವಲ್ಲ ಲತಾ? ಅವ್ವ, ಏನು ಲತಾ, ಈ ಥರ ಕನಸು ನಾವು ಬರ್ತಡೆ ಆಚರಿಸ್ಕೊಳಕ್ ಆಯ್ಕಿಲ್ಲ ಬಿಡು. ಏನು ಹಿಂಗೆ ನೋಡ್ಕೊತಾ ಇದ್ದಾನು? ನಿನ್ನ ಅದೃಷ್ಟವೇ ಅದೃಷ್ಟ ಕಣ್ ಲತಾ, ನಿಜಕ್ಕೂ. ಅವ್ವ, ಭಾಳ ಖುಷಿ ಆಯ್ತದೆ. ಏನಂದ?
ಅದೇ ಕಣಂಟಿ, ಇಷ್ಟಪಟ್ಟು ನನ್ನ ಲವ್ ಮಾಡಿ ಅಂತ ಕೇಳ್ದೆ. ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಏನ್ ಲತಾ ದಡ್ಡಿಯ ನೀನು? ಸುಮ್ಮನೆ ಹ್ಞೂ ಅಂತ ಒಪ್ಕೊಳ್ಳುವೆ ನೀನು? ಅಯ್ಯೋ, ಯಾಕವ ಹಿಂಗೆ ಆಡ್ತಾ ಇದ್ದಿಲ್ಲ ಲತಾ ನೀನು? ಇಂಥ ಅವಕಾಶಗಳು ಸಿಕ್ಕವ ನೋಡು. ನಿನ್ ಕನ್ಸು ಮನ್ಸಲ್ಲೂ ಗೋವಿಂದ ಈ ಥರ ನಿನ್ನ ಯಾವುದೇ ಕಾರಣಕ್ಕೂ ಇರ್ಸ್ಕೊಳಕ್ಕಾಗಕ್ಕಿಲ್ಲ, ತಿಳ್ಕೊಬಿಡು ನೀನು. ನಿಜ ನಾನು ಹೇಳ್ತವ್ನಿ. ಅವರು ಎಮ್ ಡಿ ಸರು ಮಾತಾಡಿದ್ರು, ಒಪ್ಕೊಂಡ್ರೆ ಮದುವೆನೇ ಐತೀನಿ ಅಂತ ಹೇಳಿದಾರಂತೆ. ಹ್ಞೂ, ಗೊತ್ತಾ ನಿನ್ನ? ನಿನ್ಗೆ ಅಂಥ ಅವಕಾಶ ಸಿಕ್ಕದ, ಮದುವೆ ಐತೀನಿ ಅಂತವ್ರಲ್ಲ, ಅದು ನಿನ್ನ ದೊಡ್ಡ ಪುಣ್ಯ. ಮೊದಲು ಒಪ್ಕೊ ಅಂದ್ರೆ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಅಯ್ಯೋ ಆಂಟಿ, ನಿಮ್ಗೆ ಗೊತ್ತಿಲ್ಲ ನನಗೆ ನನ್ನ ಮಗಂದೇ ಚಿಂತೆ ಕಣಂಟಿ. ನನ್ನ ಮಗನ ಭವಿಷ್ಯ ಎಲ್ಲ ಹಾಳಾಯ್ತದೋ ಏನೋ ಅಂತಲೇ ಯೋಚನೆ ನನಗೆ. ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಅವನ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ನನ್ನ ಗಂಡನ ಬಗ್ಗೆ, ನನ್ನ ಮಗನ ಬಗ್ಗೆ ನಾನು ತುಂಬ ಥಿಂಕ್ ಮಾಡ್ತಿರೋದು ಕಣಂಟಿ. ಅದ್ರ ಬಗ್ಗೆನೇ. ಇವನೇನು ಅವನಿಗೇನಿದೇನು ಹೊಸ್ತಲ್ಲ. ನನಗೆ ಯಾಕೋ ನನ್ನ ಮಗನ ಜೀವನದ ಬಗ್ಗೆ ಯೋಚನೆ ಮಾಡ್ತೀನಿ ಅಷ್ಟೇ. ಅದರಿಂದ ಅಷ್ಟು ಬೇಗ ಒಪ್ಕೋತಾ ಇಲ್ಲ.
ನೋಡ್ಲತ್ತ, ಇದು ಮತ್ತೆ ಮತ್ತೆ ಅವಕಾಶ ಸಿಗಕ್ಕಿಲ್ಲ, ಸಿಕ್ಕಿರೋದೊಂದು ಅವಕಾಶ ನೋಡು. ನಾಳೆಗೆ ಬಂದ್ಬಿಟ್ಟು ನೀನು ಯಾವ್ದಕ್ಕೂ ನೀನು ಹೇಳ್ಬಿಡು ನೀನು ಲತಾ, ಹೇಳು ನೀನು ಫಸ್ಟು ನನ್ಗೆ ಇಷ್ಟಪಡ್ತೀನಿ ಅಂದ್ಬಿಟ್ಟು ಹೇಳಲತ್ತ ನೀನು.
ಹ್ಞೂ ಕಣಂಟಿ, ನನಗೂ ಹಂಗೆ ಅನ್ನಿಸ್ತೈತೆ. ನನಗೂ ನಿಜಕ್ಕೂ ನನಗೂ ಒಳ್ಳೆ ಚೆನ್ನಾಗಿರ್ಬೇಕು ಅಂತ ಇಷ್ಟ ಇರಕ್ಕಿಲ್ವಂಟಿ. ಏನಾರು ಅಂದ್ಕೊಳ್ಳಿ, ಯಾರು ಏನಾರು ಅಂದ್ಕೊಳ್ಳಿ, ಸ್ವಾರ್ಥಿ ಏನಾದ್ರು ಸಿಕ್ಕಿಲ್ಲ. ಜೀವನದಲ್ಲಿ ಇರೋದೊಂದು ಜೀವನ ನಾನು ಎಂಜಾಯ್ ಮಾಡಬೇಕು. ನಾಳೆನೇ ಬಂದು ಹೇಳ್ತೀನಿ ನಾನು ಇಷ್ಟಪಡ್ತೀನಿ ಅಂದ್ಬಿಟ್ಟು. ಇಷ್ಟೊಂದು ಇಷ್ಟಪಡೋರು ನನಗೆ ಸಿಕ್ಕಾರ ಇನ್ನು? ಅವ್ನಿಗೆ ಇಷ್ಟನೇ ಇಲ್ಲ ಕಣಂಟಿ. ಸುಮ್ಮನೆ ನಾಟ್ಕಾಡೋದಷ್ಟೇ ಗೋವಿಂದ. ಇಷ್ಟ ಇದ್ದಿದ್ರೆ ನಾನು ಬರ್ತಡೇ ಮರ್ತ್ಕೊಬಿಡ್ತಿದ್ದಂತೆ ಇವನು ಮರ್ತ್ಕೊಬಿಡ್ತಿದ್ದ ಹೇಳಿ.
ಲತಾ, ನಾನು ಅದನ್ನೇ ಹೇಳ್ತಾರೋ ನಿನಗೆ, ನೀನೇ ಅರ್ಥ ಮಾಡ್ಕೊತಿಲ್ವಲ್ಲ, ದೊಡ್ಡ ದೊಡ್ಡ ಹೆಂಗೆ ಆಡ್ತಾ ಇದೀಯೇ?
ಲಾ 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 ಲಾ.
ಹಲೋ.
ಸಾರಿ ಲತಾ, ನಾನಲ್ಲಿ ಇರೋಕ್ಕಾಗಲಿಲ್ಲ, ಬಂದುಬಿಟ್ಟೆ. ಏನಾದರೂ ಬೇಜಾರಾಯ್ತಾ?
ಅಯ್ಯೋ ಏನಿಲ್ಲ ಬಿಡಿ ಸರ್, ಆ ಥರ ಏನು ಬೇಜಾರಿಲ್ಲ.
Latha, real I love you Latha, please ನನ್ನ ಅರ್ಥ ಮಾಡ್ಕೋ. ನೋಡು, ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಾನು. ನಿನ್ನ ಕಷ್ಟ ಸುಖದಲ್ಲಿ ನಾನು ಜೊತೆಗಿರ್ತೀನಿ ನಾನು. ಪ್ಲೀಸ್ ಅರ್ಥ ಮಾಡ್ಕೋ ಲತಾ, ಅರ್ಥ ಮಾಡ್ಕೋ. Real I love you. ನಾನು ನಿನ್ನ ಬಿಟ್ಟಿರೋಕೆ ಆಗ್ತಾಯಿಲ್ಲ. ನಾನು ನೀನು ಒಪ್ಪಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಲ್ಲಿಂದ ಬಂದುಬಿಟ್ಟಿದ್ದು. ಇಲ್ಲ ಅಂದರೆ ನೈಟು ಡಿನ್ನರ್ ಪಾರ್ಟಿಗೆ ಹೋಗೋಣ ಅಂತಲೂ ಪ್ಲ್ಯಾನ್ ಇತ್ತು ಗೊತ್ತಾ? ಯಾಕೆ ಲತಾ, ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ನೀನು? ಪ್ಲೀಸ್ ಪ್ಲೀಸ್ ಲತಾ, ನಾನು ನಿನ್ನ ಬೇಡ್ಕೊಳ್ತಾ ಇದ್ದೀನಿ ಅಲ್ವಾ, ಯಾಕೆ ಅರ್ಥನೇ ಆಗ್ತಾ ಇಲ್ಲ? ರಾಣಿ ನೋಡ್ಕೊಳ್ಳೋಂಗೆ ನೋಡ್ಕೊಳ್ತೀನಿ ನಿನಗೆ. ನನ್ನ ಮಗುನೂ ಅಷ್ಟೇ, ನನ್ನ ಸ್ವಂತ ಮಗು ಅನ್ನೋ ಥರ ನಾನು ನೋಡ್ಕೊಳ್ತೀನಿ ಲತಾ, ಪ್ಲೀಸ್ ಅರ್ಥ ಮಾಡ್ಕೋ.
ಹ್ಞೂ ಸರಿ.
ಹಾಂ, ಏನು ಹೇಳ್ತಾ ಇದ್ದೀರಾ?
ಆಯಿತು, ನಿಮ್ಮ ಪ್ರೀತಿ ನಾನು ಒಪ್ಕೊಂಡಿದ್ದೀನಿ.
Wow, oh my god Latha, really ಏನು ಹೇಳ್ತಾ ಇದೀಯ ಲತಾ ನೀನು? ನಾನು ಇವಾಗಲೇ ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ.
ಸರ್, ಇವಾಗೇನು ಬರೋದು ಬೇಡ, ನಾಳೆ ಸಿಗ್ತೀನಿ ಆಯಿತಾ? ಆದರೆ ನನಗೆ ಇಷ್ಟ ಆಗಿದ್ದೀರಾ ಸರ್. ನಿಜವಾಗ್ಲೂ ಈ ಥರ ಸರ್ಪ್ರೈಸ್ ನನ್ನ ಜೀವನದಲ್ಲಿ ಸಿಗ್ತಿದ್ದಿಲ್ಲ. ಕನ್ಸು ಮನ್ಸಲ್ಲೂ ಈ ಥರ ನನಗೆ ಸಿಗ್ತಿರ್ಲಿಲ್ಲ. ನಿಜಕ್ಕೂ ಭಾಳ ಸಂತೋಷ ಆಯಿತು. ನಿಮ್ಮಿಂದ ಭಾಳ ನೆಮ್ಮದಿ ಸಿಕ್ಕೈತೆ ನನಗೆ ಸರ್. ಪ್ಲೀಸ್, ಯಾವುದೇ ಕಷ್ಟದ ಕಾಲದಲ್ಲಿ ನನ್ನ ಕೈ ಬಿಡಲ್ಲ ತಾನೆ ನೀವು? ಹಾಗೆ ನನ್ನ ಮಗನೂ ಚೆನ್ನಾಗಿ ನೋಡ್ಕೊಳ್ತೀರ ತಾನೇ? ನಿಮ್ಮ ನಂಬ್ಕೊಂಡು ನನ್ನ ಗಂಡ ಬಿಟ್ಬಿಟ್ಟು ಬರೋಕೆ ನಾನು ರೆಡಿ ಆಗಿದ್ದೀನಿ ಸರ್.
ಲತಾ, ರಿಯಲಿ ರಿಯಲಿ ನನಗೆ ತುಂಬ ಹ್ಯಾಪಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ನೋಡು, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ ಇರು.
ಸರ್ ಪ್ಲೀಸ್, ನನಗೆ ಬೇಡ, ಇವತ್ತು ಬರ್ತಡೇ ಇದೆ ಅಲ್ವಾ, ನನ್ನ ಮಗ ನನಗೋಸ್ಕರ ಕಾಯ್ತಾ ಇರ್ತಾನೆ. ಸರ್ ಪ್ಲೀಸ್ ನೀವು ಅರ್ಥ ಮಾಡ್ಕೊಳ್ಳಿ, ನನ್ನ ಮಗನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಸರ್. ದಯವಿಟ್ಟು ನೀವು ನನ್ನ ಮಗನ ನನ್ನಿಂದ ಯಾವತ್ತೂ ದೂರ ಮಾಡಲ್ಲ ಅಲ್ವಾ? ನನ್ನ ಮಗನ ನಿಮ್ಮ ಮಗನ ಥರ ನೋಡ್ಕೊತೀರಲ್ವಾ?
ಹೌದು, ಯಾವುದೇ ಕಾರಣಕ್ಕೂ ನಾನು ಅವನ್ನ ಬೇರೆ ಅನ್ನೋ ಥರ ನೋಡಲ್ಲ. ಅವ್ನು ನನ್ನ ಸ್ವಂತ ಮಗನ ಥರ ನಾನು ನೋಡ್ಕೊಳ್ತೀನಿ Latha. Really real I love you Latha, I love you.
Thanks sir. ನಂಗೆ ನಿಜಕ್ಕೂ ಭಾಳ ಖುಷಿ ಆಗ್ತೈತೆ, ನಿಮ್ಮಂಥವ್ರು ಸಿಕ್ಕಿರೋದು ನನ್ನ ಅದೃಷ್ಟ ಅಂತ ಅಂದ್ಕೊಳ್ತೀನಿ. ಇದೆಲ್ಲ ನಿಜವಾಗ್ಲೂ ನನ್ನ ಕನಸೇನು ಅಂತ ಅನಿಸ್ತೈತೆ ನನಗೆ. ಈ ಥರ ಸೆಲೆಬ್ರೇಷನ್ ನನ್ನ ಜೀವನದಲ್ಲೂ ಮಾಡ್ಕೊಂಡಿಲ್ಲ ನಾನು. ಭಾಳ ಖುಷಿ ಆಯಿತು ಸರ್, ನಿಮ್ಮಿಂದ ತುಂಬ ಖುಷಿಯಾಗಿದ್ದೀನಿ ನಾನು.
ಇಷ್ಟಕ್ಕೆ ಈಗಂದರೆ ಹೇಗೆ? ಮುಂದೆ ಇನ್ನೂ ನಿಮಗೆ ತುಂಬ ಸರ್ಪ್ರೈಸ್ಗಳು ಕಾದಿವೆ. ಪ್ಲೀಸ್ ನೀನು ಇದು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ.
Thank you sir, thank you so much. ತುಂಬ ಖುಷಿ ಆಯಿತು ಸರ್.
ಓಕೆ ಲತಾ, ನಾಳೆ ಸಿಗೋಣ. ಮನೆಗೆ ಹೋದ ತಕ್ಷಣ ಫೋನ್ ಮಾಡಿ, ಓಕೆನಾ?
ಹಾಂ ಸರ್.
ಹೇಳ್ಬಿಟ್ಟ ಹೆಂಗೋ ಬಿಡವ, ಹೆಂಗೋ ನಿನ್ನ ಜೀವನದಲ್ಲಿ ಚೆನ್ನಾಗಿರಲ್ಲ ಪಾಪ. ಆ ಗೋವಿಂದನ್ ಕಟ್ಕೊಂಡು ಮಂಗ್ಮುದೇವಿಯ ಹೆಂಗೋ ಹೊಡೆದಾಡ್ತಿದ್ವ ಪಾಪ. ಇನ್ಮೇಲಾರು ನಿನ್ನ ಜೀವನ ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ನಾನು ಬೇಡ್ಕತೀನಿ.
ನಿಜಕ್ಕೂ ಆಂಟಿ ಇಷ್ಟು ಪ್ರೀತಿ ಸರ್ ನನ್ನ ಜೀವನದಲ್ಲಿ ಸಿಕ್ಕಾರಂಟೆ ಬೇರೆಯವರು ಮಿಸ್ ಮಾಡ್ಕೊಂಡ್ರೆ ನಾನು ನಾನು ಅದಕ್ಕೆ ನೀವು ಒಪ್ಕೊಂಡಿದ್ದು.
ಕಣವ, ಈ ಗೋವಿಂದನ್ ಕಟ್ಕೊಂಡು ಏನು ಸತಿ ಹೆಂಗೋ ನೆಮ್ಮದಿಯಾಗಿರ್ಬೋದು ಬಿಡು. ಹ್ಞೂ ತಾಡು, ಕೇಕ್ ಪಾರ್ಸಲ್ ಮಾಡಿಸ್ತೀನಿ, ತಗೋ ಹೋಗದ.
ಹ್ಞೂ ಸರಿ ಆಂಟಿ, ಎರಡು ಭಾಗ ಮಾಡಿಸ್ಬಿಡಿ ನಮಗೆ ನಿಮಗೆ.
ಹ್ಞೂ ಸರಿ ಕಣವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.